ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed News Kannada. ನಾನು ಐಶ್ವರ್ಯಗೌಡ. ಎಸ್, ಸ್ಯಾಂಡಲ್ವುಡ್ ಸೋಪ್ ಫ್ಯಾಕ್ಟ್ರಿಯಲ್ಲಿ Tamannaah Bhatia ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂಥದ್ದು ಒಂದಷ್ಟು ನೆಗೆಟಿವ್ ಆಗಿತ್ತು, ಒಂದಷ್ಟು ಪಾಸಿಟಿವ್ ಆಗಿತ್ತು. ಅದೆಲ್ಲದನ್ನ ಮೆಟ್ಟು ನಿಂತು ನಿನ್ನೆ ದಿನ Tamannaah Bhatia ಅವರೇ ಬೆಂಗಳೂರಿಗೆ ಬಂದು ಆ ಒಂದು ಅಂಬಾಸಿಡರನ್ನ ತಮ್ಮ ಮುಡಿಗೆ ಬರ್ಮಾಡ್ಕೊಂಡಿರುವಂಥದ್ದು. ಎಸ್, ಇದೊಂದಷ್ಟು ನೆಗೆಟಿವಿಟಿಗೆ ಕಾರಣ ಆಗಿತ್ತು. ಇದೆಲ್ಲದರ ಬಗ್ಗೆ ಮಾತಾಡಲು ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಶಿವಕುಮಾರ್ ಅವರು ನಮ್ಮ ಜೊತೆ ನಮ್ಮ ಸ್ಪೀಡ್ ನ್ಯೂಸ್ ಅಲ್ಲಿ ಭಾಗಿಯಾಗ್ತಿದ್ದಾರೆ. ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹೇಳಿ.
ಎಸ್, Tamannaah Bhatia ಅವರು ಈ ಹಿಂದೆ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಬಂದಾಗ ಒಂದಷ್ಟು ನೆಗೆಟಿವಿಟಿ ಹೊಂದಾಣಿಕೆ ಆಗಿತ್ತು, ಒಂದಷ್ಟು ನೆಗೆಟಿವಿಟಿ ಜನರು ಮಾತಾಡಿದ್ರು. ಸೊ ಇದೆಲ್ಲದನ್ನ ಮೆಟ್ಟು ನಿಂತು ನಿನ್ನೆ ದಿನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹದ್ದು, ನಿನ್ನೆ ದಿನ ಕೂಡ ಬೆಂಗಳೂರಿಗೆ ಬಂದಿರುವಂತಹದ್ದು, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಈಗಾಗಲೇ ನಾವು ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದು. Tamannaah Bhatia ಆಂಧ್ರದ ಹೆಣ್ಮಗಳು, ಅಂದರೆ ಅಲ್ಲಿ ಚಲನಚಿತ್ರದಲ್ಲಿ ಬಹಳ ಪ್ರಸಿದ್ಧಿಯಾಗಿ ನಟನೆ ಮಾಡ್ತಾ ಇದ್ದಾರೆ. ಅವ್ರನ್ನ ಬೇಡ, ಸಾಕಷ್ಟು ನಮ್ಮ ರಾಜ್ಯದವ್ರನ್ನ ಅವಕಾಶ ಕಲ್ಪಿಸ್ಕೊಡ್ಬೇಕು. ಸಾಕಷ್ಟು ಹೀರೋಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಆಮೇಲೆ ರೈತ ಪರ ಇದ್ದಾರೆ, ನಾಡಿನ ಪರವಾಗಿ ಚಿಂತಕರು ಇದ್ದಾರೆ, ಸಾಕಷ್ಟು ವಿವಿಧ ಇದರಲ್ಲಿ. ಆಮೇಲೆ ಕರ್ನಾಟಕಕ್ಕೆ ವಿಶೇಷವಾದ ಇಡೀ ವಿಶ್ವದಲ್ಲಿ ಹೆಸರು ಇದೆ. ಅಂದರೆ ತಮನ್ನಾ ಭಾಟಿಯಾನೇ ಏನು ರಾಯಭಾರಿ ಆದರೆ ಮಾತ್ರ ನಮ್ಮ ಮೈಸೂರು ಸ್ಯಾಂಡಲ್ ಸೋಪು ಓಡುತ್ತೆ ಅಂತ ಏನಿಲ್ಲ. ನಮ್ಮಲ್ಲೂ ಸಾಕಷ್ಟು ಅವ್ರಿಗಿಂತ ನಟನೆ ಮಾಡಿ ಈಗ ಯಶು ಈಗಾಗಲೇ ಬಾಲಿವುಡ್ಡು ಅಂದರೆ ಟ್ಯಾಕ್ಸಿಕ್ ನಾವು ನೋಡಿದಾಗ ಬಾಲಿವುಡ್ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗ್ತಾರೆ ಅಂಥವ್ರು ಇದ್ದಾರೆ. ಆಮೇಲೆ ಸುದೀಪ್ ಅವ್ರು ಇದ್ದಾರೆ, ಸಾಕಷ್ಟು ಶಿವಣ್ಣ, ಆಮೇಲೆ ಸಾಕಷ್ಟು ಜನ. ಈಗಾಗಲೇ ಗಿಲ್ಲಿ ನೋಡಿ, ನಮ್ಮ ಬಿಗ್ ಬಾಸ್ 37 ಕೋಟಿ ಅಂತ ಏನೇನು ಅಷ್ಟು ಓಟ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈ ರೀತಿ. ಅದರಿಂದ ಸುದೀಪ್ ಅವರಿದ್ದಾರೆ. ಆಮೇಲೆ ನನಗೆ ಗೊತ್ತಿರೋ ಪ್ರಕಾರ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಕಾಲದಲ್ಲಿ ಮೈಸೂರು ಸೋಪು ಸ್ಥಾಪನೆ ಆದಂಥ ಸಂದರ್ಭ. ಅಂದರೆ ರಾಜರು ಅದನ್ನು ಒಂದು ಸೋಪ್ನ ಇದು ಮಾಡಿದ್ರು ಅಂತ ಹೇಳಿ ನಾನು ತಿಳ್ಕೊಂಡಿರೋ ಅಂಥ ಸಂದರ್ಭ. ಅಂಥದ್ರಲ್ಲಿ ನಮ್ಮ ಕೃಷ್ಣದತ್ತ ಇವರು ನಮ್ಮ ಯದುವೀರು ಅವರಿದ್ದಾರೆ, ಅವ್ರನ್ನ ಬೇಕಾದರೆ ನೀವು ಆಯ್ಕೆ ಮಾಡಿ. ಸಾಕಷ್ಟು ವಿವಿಧ ಬಗೆಯ ನಮ್ಮ ಕರ್ನಾಟಕದಲ್ಲಿದ್ದಾರೆ, ಅವ್ರನ್ನ ಆಯ್ಕೆ ಮಾಡಿ. ಬೇಡ ತಮನ್ನಾ ಭಾಟಿಯನ್ನ ಬೇಡ ಅಂತ ಹೇಳಿ ವಿರೋಧ ಮಾಡಿದ್ರು ಕೂಡ ಈ ಲಜ್ಜೆಗೆಟ್ಟ ಸರ್ಕಾರ MB Patil ಅವರು ಇವತ್ತು ಸಚಿವರಾಗಲಿ ನಾಲಾಯಕ್ಕಿಲ್ಲ ಅಂತೀನಿ ನಾನು. ಯಾಕಂದರೆ ಸುಮಾರು ಕೋಟಿಗೆ ಖರೀದಿ ಮಾಡಿದ್ದಾರೆ ಆ ಎಮ್ಮನ್ನ, 8 ಕೋಟಿಗೆ ಖರೀದಿ ಮಾಡಿದ್ದಾರೆ. ಅದರಿಂದ ಅದೇನು ಅವಶ್ಯಕತೆ ಇದೆಯಾ? ಈ ರಾಜ್ಯದ ದುಡ್ಡನ್ನ ನಾವು ಕಟ್ಟುವಂಥ ತೆರಿಗೆ ದುಡ್ಡನ್ನ ತಗೊಂಡೋಗಿ ತಾವು ಬೇರೆ ರಾಜ್ಯದ ಒಬ್ರು ನಟಿಗೆ ಕೊಡ್ತೀರಾ ಅಂದರೆ ನಮ್ಮಲ್ಲಿ ಯಾರೂ ಇಲ್ವಾ? ಅಂದರೆ ತಾವು ಹೇಳ್ತಾ ಇರೋವಂಥದ್ದು ಕರ್ನಾಟಕದಲ್ಲಿ ಯಾರಿಗೂ ಅರ್ಹತೆನೇ ಇಲ್ಲ, ಅದರಿಂದ ನಾವು ಆಂಧ್ರದಿಂದ ಕರ್ಕೊಂಡ್ಬರ್ತಾ ಇದೀವಿ ಅನ್ನೋ ರೀತಿ ತೋರಿಸ್ತಾ ಇದ್ದೀರಿ. ಅಂದರೆ ಅಪಮಾನ ಮಾಡ್ತಾ ಇದ್ದೀರಿ. ನಮ್ಮಲ್ಲಿ ಯಾರೂ ಅಂಥ ರಾಯಭಾರಿನೇ ಇಲ್ವಾ? ಈಗ ಸಾಕಷ್ಟು ಜನಕ್ಕಿಂತ ಅವಕಾಶ ಕೊಟ್ರೆ ದುಡ್ಡೇ ಬೇಡ ಅಂತಾರೆ.
ನಮ್ಮಂಥ ಹೋರಾಟಗಾರರು ಇದ್ದೀವಿ ಸ್ವಾಮಿ, ನಮ್ಮಂಥವ್ರಿಗೂ ಆದರೂ ಅವಕಾಶ ಕೊಡಿ, ದುಡ್ಡೇ ಬೇಡ, ಪ್ರಚಾರ ಮಾಡ್ತೀವಿ. ಸಾಕಷ್ಟು ನಟರು ಪ್ರಚಾರ ಮಾಡ್ತಾರೆ, ದುಡ್ಡೇ ಬೇಡ ಅಂತಾರೆ. ಯಾಕೆ ಅಂದರೆ ನಮ್ಮ ದೇಶದ ಹೆಮ್ಮೆ ಮೈಸೂರು ಸೋಪ್ ಅಂದರೆ ಇಡೀ ದೇಶಕ್ಕೆ ಗೊತ್ತಿದೆ. ಎಲ್ಲರೂ ಕೋಟ್ಯಾಂತರ ಜನ ಮೈಸೂರು ಸೋಪ್ನ ಇದು ಮಾಡ್ತಾರೆ. ಅವ್ನ ತಮ್ಮಣ್ಣನ ನೋಡ್ಬೇಕಾ? ಅದರಿಂದ ನಮ್ಮ ಮೈಸೂರು ಸೋಪಿಂದ ಅವ್ರನ್ನ ತಮ್ಮಣ್ಣನ ಪ್ರಚಾರ ಕೊಡ್ಲಿಕ್ಕೆ ಮಾಡ್ತಾ ಇದ್ದೀರಿ. ಪುನೀತ್ ರಾಜ್ಕುಮಾರ್ ಅವರು ನಂದಿನಿ ಹಾಲ್ಗೆ 1 ರೂಪಾಯಿ ತಗೊಂಡೆ ಮಾಡಿದ್ರು. ನಾನು ದರ್ಶನ್ ಅವ್ರ ಬಗ್ಗೆ ಸಾಕಷ್ಟು ನಮಗೆ ವಿರೋಧ ಇದ್ರು ಕೂಡ ರಾಯಭಾರಿಯಾಗಿ ಅಂದರೆ ಪರಿಸರ ಇದಕ್ಕೆ ಅವರು ಕೊಟ್ಟಿದ್ರು. ಸಾಕಷ್ಟು ಜನ ಅವಕಾಶಗಳಿದೆ. ನಮ್ಮ ರಾಜ್ಯದ ಸಾಕಷ್ಟು ನಟರು ಇದ್ದಾರೆ, ಸಾಹಿತಿಗಳಿದ್ದಾರೆ, ತಗೊಳ್ಳಿ, ತೊಂದರೆ ಏನಿಲ್ಲ. ಅಂದರೆ ಒಳ್ಳೆ ನಡತೆ ಇರೋ ಅಂಥವ್ರು ತಮ್ಮ ರಾಜಕೀಯದಲ್ಲಿದ್ರು ತಗೊಳ್ಳಿ. ಅಂದರೆ ನಮ್ಮ ರಾಜ್ಯಕ್ಕೆ ಗೌರವ ಕೊಡಿ, ನಮ್ಮ ರಾಜ್ಯದ ಭಾಷೆಗೆ ಗೌರವ ಕೊಡಿ, ನಮ್ಮ ರಾಜ್ಯದ ಉತ್ಪನ್ನಗಳು ನಮ್ಮಿಂದ ಪ್ರಚಾರ ಆಗೋ ರೀತಿ ಮಾಡಿ. ಅದರಿಂದ ಎಷ್ಟೋ ಜನಕ್ಕೆ ಬೆಳವಣಿಗೆ ಆಗ್ತದೆ. ಆಮೇಲೆ ಈಗಾಗಲೇ ನೋಡಿ, ಕ್ರಿಕೆಟಲ್ಲಿ ಸಾಕಷ್ಟು ಸಾಧನೆ ಮಾಡಿರೋರು ಇದ್ದಾರೆ. ನಮ್ಮ RCB ತಂಡ ಇಲ್ಲಿಂದ ಎಷ್ಟೋ ಹೆಣ್ಮಕ್ಳು ಹೋಗಿ ಗೆದ್ದು ಇಡೀ ವಿಶ್ವದಲ್ಲಿ ಆಟ ಆಡ್ತಾ ಇದ್ದಾರೆ. ಚಲನಚಿತ್ರ ನಟಿಯರಿದ್ದಾರೆ. ಅದರಿಂದ ಅವಕಾಶ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ವಿ. ಆಮೇಲೆ ಹೋರಾಟಕ್ಕೆ ಬೆಲೆ ಕೊಡದೇ ಇರೋದಕ್ಕೆ ತುಂಬ ನೋವಿದೆ. ಮೊನ್ನೆ ತಮ್ಮ ಮಾಧ್ಯಮ ಇವತ್ತು ನಮ್ಮ ಬಂದು ಪ್ರಶ್ನೆ ಮಾಡ್ತಾರ, ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಸಾಕಷ್ಟು ಹೋರಾಟಗಾರರು ಇದ್ರ ವಿರುದ್ಧ ಹೋರಾಟ ಮಾಡಿದರು. ಅಂದರೆ ರಾಜ್ಯದ ಜನರು ಕೂಗಿತ್ತು, ರಾಜ್ಯದ ಜನರು ಕೇಳ್ತಾ ಇದ್ರು, ಇಂಥ ವಿಚಾರಕ್ಕೆ ತಾವು ಕೈಗೂ ಹಾಕಬೇಡಿ ಅಂತ ಹೇಳಿ ಕೇಳ್ಕೊಂಡ್ರು ಕೂಡ ಜನರ ಭಾವನೆಗಳಿಗೆ ಇವರು ಸ್ಪಂದಿಸ್ಲಿಲ್ವಲ್ಲ ಅನ್ನೋ ನೋವು ಕಾಡ್ತಾ ಇದೆ. ಈಗಲೂ ನಾನು ಕೇಳ್ಕೊತೇನೆ ನಿಮ್ಮ ಮಾಧ್ಯಮದ ಮುಖಾಂತರ, MB Patil ಅವರೇ, ತಾವು ಸಚಿವರು ಆಗಿ ಒಳ್ಳೆ ಹೆಸರು ಬೇಕು ಅಂದರೆ ದಯವಿಟ್ಟು ಈಗಲೂ ತಮ್ಗೆ ಅವಕಾಶ ಇದೆ. ನಮಗೆ ದುಡ್ಡು ಮುಖ್ಯ ಅಲ್ಲ, ನಮಗೆ ನಮ್ಮ ರಾಜ್ಯ ಮುಖ್ಯ, ನಮ್ಮ ರಾಜ್ಯದ ಪ್ರತಿಭೆಗಳು ಮುಖ್ಯ, ರಾಜ್ಯದ ಜನರು ಮುಖ್ಯ. ಅವರ ಆಶಾಭಾವನೆಗೆ ವಿರೋಧ ಮಾಡಬೇಡಿ ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ.
ಸರ್, ಇದೆಲ್ಲ ಮಾತುಗಳನ್ನ ಹೋಲಿಸ್ಕೊಂತ ಹೋದ್ರೆ ಒಂದು ಕಡೆ ಬರುತ್ತೆ, ಅವ್ರು ಬಂದು ಬೆಂಗಳೂರಿಗೆ ಬಂದು ಹೇಳಿರುವಂತ ಮಾತು ನಮಸ್ಕಾರ ಕನ್ನಡಿಗರೇ ಅನ್ನುವಂಥ ಮಾತು ಬಿಟ್ರೆ ಬೇರೆ ಯಾವ ಮಾತು ಕನ್ನಡಿಗದಲ್ಲಿ ಆಡ್ಲಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಬರೀ ನಮಸ್ಕಾರ ಅನ್ನೋದಕ್ಕೆ 8 ಕೋಟಿ ದುಡ್ಡು ವೆಚ್ಚ ಮಾಡ್ಬೇಕಾಗಿತ್ತಾ ಅನ್ನುವಂಥದ್ದು. ಇನ್ನು ಪ್ರತಿದಿನ ಕನ್ನಡ ಮಾತಾಡೋರಿಗೆ ಇನ್ನೆಷ್ಟು ಕೋಟಿ ಸಿಗ್ಬೋದು ಅಂತ.
ಖಂಡಿತ ನೋಡಿ, ಇದು ನಮ್ಮ ತೆರಿಗೆ ದುಡ್ಡು, ನಾವು ಕಟ್ಟಂಥ ದುಡ್ಡು, ಈ ರಾಜ್ಯದ ಜನರು ಕಟ್ಟಂಥ ದುಡ್ಡು. ಇವತ್ತು ನಮಸ್ಕಾರ ಬೆಂಗಳೂರು ಅನ್ನೋದಕ್ಕೆ 8 ಕೋಟಿ ಹೋಯ್ತಾ ಅಂತ ಹೇಳಿ ನೋವಿದೆ. ಆಮೇಲೆ ಯಾರು ಅವ್ರಿಗೆ ಅವರು ತಮ್ಮಣ್ಣನ ನೋಡಬೇಕು ಅಂತ ಯಾರಿಗೂ, MB Patil ಅವ್ರಿಗೇನಾದರೂ ಇಷ್ಟ ಇರ್ಬೋದು, ತಮ್ಮಣ್ಣನ ಬಗ್ಗೆ ಆಸಕ್ತಿ ಏನಾದರೂ ಇದ್ರೆ, ಅಂದರೆ ಬೇರೆ ಥರ ಏನಿಲ್ಲ, ಏನಾದರೂ MB Patil ಅವ್ರಿಗೆ ತಮ್ಮಣ್ಣನ ಬಗ್ಗೆ ವಿಶೇಷ ಆಸಕ್ತಿ ಇದ್ರೆ ಇರ್ಬೋದು. ಬಟ್ ರಾಜ್ಯದ ಜನರಿಗೆ ತಮ್ಮಣ್ಣನ ಬಗ್ಗೆ ಆಸಕ್ತಿ ಇಲ್ಲ. ರಾಜ್ಯದ ಜನರಿಗೆ ತಮ್ಮಣ್ಣ ಬಂದು ಪ್ರಚಾರ ಮಾಡಬೇಕು ಅಂತ ಯಾರೂ ಬಯಸ್ತಾ ಇಲ್ಲ. ಆಮೇಲೆ ಕನ್ನಡದ ಅಸ್ಮಿತೆ ಉಳಿಸ್ಬೇಕಿದೆ, ಕನ್ನಡಿಗರನ್ನ ಉಳಿಸ್ಬೇಕಿದೆ, ಕನ್ನಡದ ಪರವಾಗಿ ಇವರ ಭಾವನೆಗಳು ಬೇಕಿದೆ. ಈಗಾಗಲೇ ನಾವು ಬೇರೆ ನೋಡ್ತಾ ಇದ್ದೇವೆ. ಈಗ ನಮ್ಮ ಟ್ರೆಂಡು ಕರ್ನಾಟಕ ಒಂದು ಟ್ರೆಂಡ್ ಆಗ್ತಾ ಇದೆ. ಬೇರೆ ರಾಜ್ಯಗಳಿಗೋಗಿ ನಮ್ಮ ಕನ್ನಡಿಗರು ಹೆಸರು ಮಾಡ್ತಾ ಇದ್ದಾರೆ. ಯಾವುದು ಕಮ್ಮಿ ಇದೀವಿ ಹೇಳಿ ನಾವು? ತಮ್ಮಣ್ಣನ್ಕಿಂತ ಸಾವಿರಾರು ಜನ ಹೀರೋಯಿನ್ಗಳು ನಮ್ಮ ರಾಜ್ಯದಲ್ಲಿ ಸಿಗ್ತಾರೆ. ಎಷ್ಟು ಅಂದವಾಗಿದ್ದಾರೆ ಹೆಣ್ಮಕ್ಳು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ತಾಯಿ ಭುವನೇಶ್ವರಿನ ಪೂಜೆ ಮಾಡ್ತೀವಿ. ನಮ್ಮ ಹೆಣ್ಮಕ್ಳನ್ನ ರೆಡಿ ಮಾಡ್ಬಿಟ್ರೆ ಯಾವ ತಮ್ಮಣ್ಣ ನಮ್ಮ ಹೆಣ್ಮಕ್ಳು ಮುಂದೆ, ಕರ್ನಾಟಕದ ಹೆಣ್ಮಕ್ಳು ಮುಂದೆ ತಮ್ಮಣ್ಣ ಏನೋ ಲೆಕ್ಕಕ್ಕಿದೆಯಾ? ಎಂತೆಂಥ ಹೀರೋಯಿನ್ಗಳನ್ನ ನೋಡಿದೀವಿ ನಾವು, ಎಂತೆಂಥ ಚಲನಚಿತ್ರ ನಟಿಯರನ್ನ ನೋಡಿದ್ದೀವಿ. ರಮ್ಯಾ, ರಕ್ಷಿತಾ, ಸಾಕಷ್ಟು ಹಳೆ ಕಲ್ಪನಾ ಅಂತ ಹೆಣ್ಮಕ್ಳನ್ನ ಸೃಷ್ಟಿ ಮಾಡಿದಂಥ ಇದು ನಾಡಿದೆ. ಜಯಂತಿ ಅಮ್ಮ ಅವರು, ನಾವು ಎಂತೆಂಥವ್ರನ್ನ ನೋಡಿದ್ದೀವಿ. ಈಗಾಗಲೇ ಸಾಕಷ್ಟು ನಟಿಯರು ಸಾಕಷ್ಟು ಕೊಡುಗೆ ಸಲ್ಲಿಸಿದ್ದಾರೆ. ಸಾಕಷ್ಟು ವಿಭಾಗದಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಅಂದರೆ ಕೊಡಿ ಸುಧಾಮೂರ್ತಿಯವರು, ನಮ್ಮ ರಾಜ್ಯದ ಹೆಮ್ಮೆ, ಕೊಡಿ ಅಂಥವ್ರಿಗೆ, ಆಯಮ್ಮನಿಗೆ ಕೊಡಿ. ಮೈಸೂರು ಎಷ್ಟು ಇಡೀ ವಿಶ್ವ ನೋಡುತ್ತೆ ಅವ್ರಿಗೆ. ಯಾವ ತಮ್ಮಣ್ಣನ್ಗೆ ಯಾವ ಲೆಕ್ಕ ನಮ್ಮ ಅಂದರೆ ಅವ್ರ ಲೆಕ್ಕಕ್ಕೆ ಇಲ್ಲ ನಮಗೆ. ಅದರಿಂದ ಒಳ್ಳೆಯ ಸಾಕಷ್ಟು ಜನರು ಇದ್ದಾರೆ, ಆ ಹೆಣ್ಮಕ್ಳನ್ನ ಗುರುತಿಸೋದು ಆಗಬೇಕು. ಆಮೇಲೆ ಸಾಕಷ್ಟು ನಾವು ತರಲಿ, ನಮ್ಮ ರಾಜ್ಯನ ನಾವು ಬೆಳೆಸೋವಂಥ ಗಮನ, ಆಡಳಿತ ಮಾಡೋವಂಥ ಸರ್ಕಾರಕ್ಕೆ ನಾನು ಸಲಹೆ ಕೊಡೋದೇನಂದರೆ, ನಮ್ಮ ರಾಜ್ಯ, ನಮ್ಮ ನೆಲ, ನಮ್ಮ ವಾತಾವರಣಕ್ಕೆ ರೀತಿಯಲ್ಲಿ ತಾವು ವರ್ತನೆ ಮಾಡಿ. ತಮ್ಮ ಕೈಲಿ ಅಧಿಕಾರ ಇದೆ, ಒಂದು ಸ್ವಲ್ಪ ದಿನ ಆಡಳಿತಗಳು ಮಾಡ್ತೀರಿ, ಇದು ಶಾಶ್ವತ ಅಲ್ಲ. ಎಂ.ಬಿ. ಪಾಟೀಲ್ ಅವ್ರಿಗೂ ಏನು ಶಾಶ್ವತ ಅಲ್ಲ, ತಾವು ಸಚಿವ ಸ್ಥಾನ ಹೋಗ್ಬಿಡುತ್ತೆ. ಆದರೆ ತಾವು ಕೊಟ್ಟಂಥ ಕೆಲಸಗಳು, ತಾವು ಮಾಡಿದಂಥ ಕೊಡುಗೆಗಳು ಈ ರಾಜ್ಯಕ್ಕೆ ಮಾದರಿ ಆಗಿರ್ಬೇಕು. ಇನ್ನೊಬ್ರು ಸಚಿವರು ಬಂದರೆ, ಈ ರಾಜ್ಯಕ್ಕೆ ಏನೋ ನಮ್ಮ ಸಚಿವರಿಂದ ಒಂದು 4 ಜನಕ್ಕೆ ಗುರ್ತಾಯಿತ್ತು, ಇನ್ನ ಹೆಸರಾಯ್ತು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಬೇಕೇ ಹೊರತು ಬೇರೆ ಬೇರೆ ರಾಜ್ಯದವ್ರನ್ನ ಯಾಕೆ ಪ್ರೋತ್ಸಾಹ ಮಾಡ್ತೀರಿ? ಆಂಧ್ರದಲ್ಲಿ ಹೋದ್ರೆ ನಮ್ಮನ್ನು ಯಾರು ಅಂತ ಕೇಳೋದಿಲ್ಲ. ಆಂಧ್ರದಲ್ಲಿ ಕರ್ನಾಟಕದವ್ರು ಹೋದ್ರೆ ಎಂ.ಬಿ. ಪಾಟೀಲೇ ಹೋಗ್ಲಿ, ಅಲ್ಲಿ ಯಾರು ಅಂತ ಗುರುತಿಸೋದಿಲ್ಲ. ನಾವು ಸಾಕಷ್ಟು ನೋಡಿ, ದುನಿಯಾ ವಿಜಯ್ ಅವರು ಒಂದು ಸಂದರ್ಭದಲ್ಲಿ ಅಲ್ಲಿ ಇದು ಮಾಡ್ತಾರೆ, ಅಂದರೆ ಸೈಮಾ ಪ್ರಶಸ್ತಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಕಡೆಗಣಿಸ್ತಾರೆ, ಈ ನಮ್ಮನ್ನು ಯಾವುದಕ್ಕೂ ತರಲ್ಲ ಅಂತ ಹೇಳಿ ಎಲ್ಲ ಆಕ್ರೋಶಗಳು ವ್ಯಕ್ತಪಡಿಸ್ತಾ ಇರ್ತಾರೆ. ಬೇರೆ ರಾಜ್ಯಗಳಿಗೆ ಹೋದಾಗ ನಾವೇ ಆಕ್ರೋಶ ವ್ಯಕ್ತಪಡಿಸ್ತೀವಿ, ಯಾಕಪ್ಪ ನಮ್ಮ ಕರ್ನಾಟಕದಲ್ಲಿ ಬೇರೆಯವ್ರನ್ನೆಲ್ಲ ಬೆಳೆಸ್ತಾರೆ, ನಾವು ಅಲ್ಲಿ ಹೋದ್ರೆ ನಮ್ಮನ್ನು ಯಾರೂ ಗುರುತಿಸಲ್ವಲ್ಲ ಅಂತ ಹೇಳಿ. ಅದರಿಂದ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ ನಾನು.